ಇಡೀ ದೇಶದಾದ್ಯಂತ ಇರುವ ದೇಶದ ಎಲ್ಲ ನಾಗರಿಕರಿಗೆ ಗೊತ್ತಿರಲೇಬೇಕಾದ 10 ಸರ್ಕಾರಿ ಯೋಜನೆಗಳು. ಅಂದರೆ ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕರು ಕೂಡ ಸರ್ಕಾರದಿಂದ 10 ಆರ್ಥಿಕ ಪ್ರಯೋಜನಗಳು ಅಂದರೆ ಹಣ ಸಿಗುತ್ತದೆ. ಹೌದು, ಕೇಂದ್ರ ಸರ್ಕಾರವು ದೇಶದ ಎಲ್ಲ ನಾಗರಿಕರಿಗೂ ಅನ್ವಯವಾಗುವಂತಹ ಆರ್ಥಿಕವಾಗಿ ಸದೃಢರನ್ನಾಗಿಸಲು 10 ಹೊಸ ಯೋಜನೆಗಳನ್ನು ಜಾರಿಗೊಳಿಸಲಾಗಿತ್ತು. ಈ ಯೋಜನೆ ಅಡಿಯಲ್ಲಿ ಪ್ರತಿಯೊಬ್ಬರೂ ಕೂಡ ಆರ್ಥಿಕ ಸ್ವಾವಲಂಬನೆಯನ್ನು ಹೊಂದಬಹುದಾಗಿದೆ. ಅಂದರೆ ಕೇಂದ್ರ ಸರ್ಕಾರವು ಈ ಯೋಜನೆಗಳ ಅಡಿಯಲ್ಲಿ ನೋಂದಣಿಯಾಗುವ ಪ್ರತಿಯೊಬ್ಬ ಫಲಾನುಭವಿಗಳಿಗೆ ಕೇಂದ್ರ ಸರ್ಕಾರದಿಂದ ಹಣ ನೀಡಲಾಗುತ್ತದೆ. ಆದರೆ ಪ್ರತಿಯೊಂದು ಯೋಜನೆಗೂ ತನ್ನದೇ ಆದ ಷರತ್ತು ಮತ್ತು ನಿಯಮಗಳಿವೆ. ಹಾಗೂ ಈ 10 ಯೋಜನೆಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಲು ಬಯಸುತ್ತಿದ್ದರೆ ತಪ್ಪದೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ ಹಾಗೂ ಪ್ರತಿಯೊಂದು ಯೋಜನೆಯ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿಡಿಯೋವನ್ನು ತಪ್ಪದೇ ಕೊನೆವರೆಗೂ ನೋಡಿ. ಈ ಎಲ್ಲ ಯೋಜನೆಗಳು ನಿಮ್ಮ ಮನೆಯಲ್ಲಿರುವ ಹೆಣ್ಣು ಮಗುವಿಗೆ ಮತ್ತು 60 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಹಾಗೂ ಪೋಸ್ಟ್ ಆಫೀಸ್ ಅಕೌಂಟ್ ಇದ್ದವರಿಗೆ, ಗರ್ಭಿಣಿ ಇರುವ ಮಹಿಳೆಯರಿಗೆ, ಜಮೀನುಗಳಲ್ಲಿ ಕೆಲಸ ಮಾಡುವ ಮಹಿಳೆಯರಿಗೆ, 1ರಿಂದ 10ನೇ ತರಗತಿ ಒಳಗೆ ಓದುತ್ತಿರುವ ಹೆಣ್ಣು ಮಗುವಿಗೆ ಸೇರಿದಂತೆ ಸಣ್ಣ ಪುಟ್ಟ ಕೆಲಸ ಮಾಡುವವರಿಗೂ ಕೂಡ ಪ್ರತಿಯೊಬ್ಬ ನಾಗರಿಕರಿಗೂ ಅನ್ವಯಿಸುವಂತೆ ಈ ಎಲ್ಲರಿಗೂ ಕೂಡ ಈ ಯೋಜನೆಗಳಲ್ಲಿ ನೋಂದಣಿಯಾಗುವ ಮೂಲಕ ಹಣವನ್ನು ಪಡೆದುಕೊಳ್ಳಬಹುದಾಗಿದೆ. ಬಹಳಷ್ಟು ಜನರಿಗೆ ಈ ಯೋಜನೆಗಳ ಸಂಪೂರ್ಣ ಲಾಭವನ್ನು ಪಡೆಯುವ ಬಗ್ಗೆ ಮತ್ತು ಯೋಜನೆಗಳ ಬಗ್ಗೆ ಗೊತ್ತಿಲ್ಲದೆ ಇರುವ ಕಾರಣಕ್ಕಾಗಿ ಅದರ ಸಂಪೂರ್ಣ ಲಾಭವನ್ನು ಪಡೆದುಕೊಳ್ಳಲು ಸಾಧ್ಯವಾಗುತ್ತಿಲ್ಲ ಮತ್ತು ಯಾವೆಲ್ಲ ಯೋಜನೆಗಳು ನಮಗಾಗಿ ಇವೆ ಎನ್ನುವ ಬಗ್ಗೆ ಬಹಳಷ್ಟು ಜನರಿಗೆ ಗೊತ್ತೇ ಇಲ್ಲ. ಬನ್ನಿ ಕಂಪ್ಲೀಟ್ ಆಗಿ ನೋಡೋಣ. ಜನರು ತಮ್ಮ ಆರ್ಥಿಕ ಭವಿಷ್ಯವನ್ನ ಭದ್ರಪಡಿಸಿಕೊಳ್ಳಲು ಸಹಾಯ ಮಾಡುವಲ್ಲಿ ಗವರ್ನಮೆಂಟ್ ಉಪಕ್ರಮಗಳು ನಿರ್ಣಾಯಕ ಪಾತ್ರ ವಹಿಸುತ್ತವೆ. ಈ ಯೋಜನೆಗಳನ್ನು ಸುಲಭವಾಗಿ ಚಲಿಸುವಂತೆ ವಿನ್ಯಾಸಗೊಳಿಸಲಾಗಿದೆ. ಇದು ವ್ಯಕ್ತಿಗಳಿಗೆ ದೃಢವಾದ ಪಿಂಚಣಿ ಯೋಜನೆಯನ್ನು ಪರಿಣಾಮಕಾರಿಯಾಗಿ ರಚಿಸಲು ಅನುವು ಮಾಡಿಕೊಡುತ್ತದೆ. ಹೆಚ್ಚುವರಿಯಾಗಿ ಅವರು ಸಂಪತ್ತಿನ ಸಂಗ್ರಹಣೆಯನ್ನು ಉತ್ತೇಜಿಸುತ್ತಾರೆ, ಮಕ್ಕಳ ಶೈಕ್ಷಣಿಕ ವೆಚ್ಚಗಳನ್ನು ಬೆಂಬಲಿಸುತ್ತಾರೆ ಮತ್ತು ಮೌಲ್ಯಯುತ ತೆರಿಗೆ ಕಡಿತಗಳನ್ನು ಒದಗಿಸುತ್ತಾರೆ. ಇವೆಲ್ಲವೂ ಅವರನ್ನು ಆಕರ್ಷಕ ಹೂಡಿಕೆಯ ಅವಕಾಶಗಳನ್ನಾಗಿ ಮಾಡುತ್ತದೆ. 2025ರಲ್ಲಿ ತಮ್ಮ ಆರ್ಥಿಕ ಸಾಕ್ಷರತೆ ಮತ್ತು ಯೋಜನೆಯನ್ನು ಹೆಚ್ಚಿಸಲು ಬಯಸುವ ಭಾರತೀಯ ನಾಗರಿಕರಿಗೆ ಹಲವಾರು ಅಸಾಧಾರಣ ಸರ್ಕಾರಿ ಯೋಜನೆಗಳು ವಿಶೇಷವಾಗಿ ಗಮನಾರ್ಹವಾಗಿವೆ. public provident fund ಅಂತಿಮ ದೀರ್ಘಾವಧಿಯ ಸಂಪತ್ತಿನ ಬಿಲ್ಡರ್, ದೀರ್ಘಕಾಲೀನ ಹೂಡಿಕೆಯಾಗಿ ನೀಡುವ ಸ್ಥಿರ ಮತ್ತು ಖಾತರಿಯ ಆದಾಯದಿಂದಾಗಿ ಜನಸಂಖ್ಯೆಯ ಗಮನಾರ್ಹ ಪ್ರಮಾಣವು PPF ಅನ್ನು ಅವಲಂಬಿಸಿದೆ. ಸುಮಾರು 7ರಿಂದ 8% ಬಡ್ಡಿದರದೊಂದಿಗೆ ಇದು ತೆರಿಗೆ ಮುಕ್ತ ಆದಾಯದ ಪ್ರಯೋಜನವನ್ನು ನೀಡುತ್ತದೆ. ಇದು ಸಂಪತ್ತಿನ ಸಂಗ್ರಹಣೆಗೆ ಅತ್ಯುತ್ತಮ ಆಯ್ಕೆಯಾಗಿದೆ. 15 ವರ್ಷಗಳ ಲಾಕ್-ಇನ್ ಅವಧಿಯು ಶಿಸ್ತುಬದ್ಧ ಉಳಿತಾಯವನ್ನು ಖಚಿತಪಡಿಸುತ್ತದೆ ಮತ್ತು 5 ವರ್ಷಗಳ ನಂತರ ಮಾಡಿದ ಭಾಗಶಃ ಹಿಂತೆಗೆದುಕೊಳ್ಳುವಿಕೆಗೆ ಯಾವುದೇ ದಂಡಗಳಿಲ್ಲ.
ಇದಲ್ಲದೆ ಹೂಡಿಕೆಗಳು ಸೆಕ್ಷನ್ 80C ಅಡಿಯಲ್ಲಿ ಉಲ್ಲೇಖಿಸಲಾದ ತೆರಿಗೆ ಪ್ರಯೋಜನಗಳಿಗೆ ಅರ್ಹವಾಗಿದೆ. Sukanya samriddhi Yojana ನಿಮ್ಮ ಮಗಳ ಭವಿಷ್ಯವನ್ನು ಭದ್ರಪಡಿಸಿಕೊಳ್ಳಿ. ಮಹಿಳೆಯರಿಗೆ ಆರ್ಥಿಕ ನೆರವು ನೀಡುವತ್ತ ಗಮನ ಹರಿಸಲು ಈ ಯೋಜನೆಯನ್ನು ಎಚ್ಚರಿಕೆಯಿಂದ ವಿನ್ಯಾಸಗೊಳಿಸಲಾಗಿದೆ. ಅದಕ್ಕಾಗಿಯೇ Sukanya samriddhi Yojana ಪ್ರಸ್ತುತ 7ರಿಂದ 7.6%ರಷ್ಟು ಹೆಚ್ಚಿನ ಬಡ್ಡಿ ದರಗಳನ್ನು ನೀಡುವ ಮೂಲಕ ಇತರ ಸಣ್ಣ ಉಳಿತಾಯ ಯೋಜನೆಗಳಲ್ಲಿ ಒಂದಾಗಿದೆ. ಈ ಯೋಜನೆಯು ಪೋಷಕರಿಗೆ ತಮ್ಮ ಹೆಣ್ಣು ಮಕ್ಕಳಿಗೆ 10 ವರ್ಷ ತುಂಬುವ ಮೊದಲು ಖಾತೆಯನ್ನು ತೆರೆಯುವ ಸಾಮರ್ಥ್ಯವನ್ನು ನೀಡುತ್ತದೆ. ಇದು ಅವರನ್ನು ಸಬಲೀಕರಣಗೊಳಿಸಲು ಮತ್ತು ಸಹಾಯ ಮಾಡಲು ಸಹಾಯ ಮಾಡುತ್ತದೆ. ಅಟಲ್ ಪಿಂಚಣಿ ಯೋಜನೆ ನಿವೃತ್ತಿ ಭದ್ರತೆಗಾಗಿ ಖಾತರಿ ಪಿಂಚಣಿ. ಅಟಲ್ ಪಿಂಚಣಿ ಯೋಜನೆಯನ್ನು ಸ್ವೀಕರಿಸುವವರಿಗೆ ಜೀವಮಾನದ ಆದಾಯವನ್ನು ಒದಗಿಸಲು ವಿನ್ಯಾಸಗೊಳಿಸಲಾಗಿದೆ ಮತ್ತು ಅಸಂಘಟಿತ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವವರ ಭವಿಷ್ಯವನ್ನು ಭದ್ರಪಡಿಸುತ್ತದೆ. ಪ್ರತಿಯೊಬ್ಬ ಕೊಡುಗೆದಾರನು ತಮ್ಮ ಗಳಿಕೆಯ ನಾಮಮಾತ್ರದ ಮೊತ್ತವನ್ನು ನಿವೃತ್ತಿಯ ನಂತರ 60 ವರ್ಷ ವಯಸ್ಸಿನ ನಂತರ 1,000ರಿಂದ 5,000ದವರೆಗಿನ ಖಾತರಿಯ ಕನಿಷ್ಠ ಮಾಸಿಕ ಪಿಂಚಣಿಗಾಗಿ ಹೂಡಿಕೆ ಮಾಡುವ ಆಯ್ಕೆಯನ್ನು ಹೊಂದಿದ್ದಾನೆ. ಎಪಿವೈ ಯೋಜನೆಯ ವಿಶ್ವಾಸಾರ್ಹತೆಯನ್ನು ಹೆಚ್ಚಿಸುತ್ತದೆ, ಏಕೆಂದರೆ ಸರ್ಕಾರದಿಂದ ಜಂಟಿಯಾಗಿ ಬೆಂಬಲಿಸಲ್ಪಟ್ಟ ಕಡಿಮೆ ಆದಾಯದ ವ್ಯಕ್ತಿಗಳು ಸಹ ಕೊಡುಗೆಗಳನ್ನು ಪಡೆಯಬಹುದು. ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆ ಸಮೃದ್ಧಿ ನಿವೃತ್ತಿಗಾಗಿ ಮಾರುಕಟ್ಟೆ ಸಂಬಂಧಿತ ಬೆಳವಣಿಗೆ. ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆಯ ಪಿಂಚಣಿ ಯೋಜನೆ ಎದ್ದು ಕಾಣುತ್ತಿದೆ. ಈಕ್ವಿಟಿ ಮತ್ತು ಸಾಲ ಹೂಡಿಕೆಯ ಸಂಯೋಜನೆಯ ಮೂಲಕ ಹೆಚ್ಚಿನ ಆದಾಯ ಮತ್ತು ದೀರ್ಘಕಾಲೀನ ಬೆಳವಣಿಗೆಯ ಸಾಮರ್ಥ್ಯವನ್ನು ನೀಡುತ್ತದೆ. ಹೂಡಿಕೆದಾರರಿಗೆ ಸಕ್ರಿಯ ಅಥವಾ ಸ್ವಯಂ ಆಯ್ಕೆಯ ಆಸ್ತಿ ಹಂಚಿಕೆ ಆಯ್ಕೆಗಳನ್ನು ಒದಗಿಸಲಾಗುತ್ತದೆ. ಐತಿಹಾಸಿಕ ಆದಾಯವು ವಾರ್ಷಿಕವಾಗಿ 10ರಿಂದ 12% ಗಡಿಯೊಳಗೆ ಇರುತ್ತದೆ. ಗಣನೀಯ ತೆರಿಗೆ ವಿನಾಯಿತಿಯನ್ನು ಸಹ ವಿಸ್ತರಿಸಲಾಗಿದೆ. Kisan Vikas Patra ಸ್ಥಿರ ಆದಾಯದೊಂದಿಗೆ ನಿಮ್ಮ ಹೂಡಿಕೆಯನ್ನು ದ್ವಿಗುಣಗೊಳಿಸಿ. 10 ವರ್ಷಗಳಲ್ಲಿ ಹೂಡಿಕೆದಾರರು ತಮ್ಮ ಹೂಡಿಕೆಯ ಮೇಲೆ 10% ಆದಾಯವನ್ನು ಗಳಿಸುತ್ತಾರೆ ಎಂದು ವರದಿಯಾದ ಅಸಾಧಾರಣ ಸ್ಥಿರ ರಿಟರ್ನ್ ಹೂಡಿಕೆ ಆಯ್ಕೆ ಎಂದರೆ Kisan Vikas Patra. Kisan Vikas Patra ಉಳಿತಾಯ ಯೋಜನೆ ಖಾತರಿಯ ಆದಾಯವನ್ನು ಬಯಸುವ ಸಾಂಪ್ರದಾಯವಾದಿ ಹೂಡಿಕೆದಾರರಿಗೆ ವಿಶ್ವಾಸಾರ್ಹ ಹೂಡಿಕೆ ಆಯ್ಕೆಯ ಉದಾಹರಣೆಯಾಗಿದೆ. ಇದು ಪ್ರಸ್ತುತ 7.5% ಬಡ್ಡಿ ದರವನ್ನು ಹೊಂದಿದೆ. ಯಾವುದೇ ತೆರಿಗೆ ಪ್ರಯೋಜನಗಳಿಲ್ಲದಿದ್ದರೂ ಈ ಯೋಜನೆಯು 2.5 ವರ್ಷಗಳ ಆರಂಭಿಕ ಲಾಕ್-ಇನ್ ಅವಧಿಯ ನಂತರ ಹಿಂಪಡೆಯುವಿಕೆಯಲ್ಲಿ ನಮ್ಯತೆಯನ್ನು ಒದಗಿಸುತ್ತದೆ. ಹಿರಿಯ ನಾಗರಿಕರ ಉಳಿತಾಯ ಯೋಜನೆ ನಿವೃತ್ತರಿಗೆ ಉತ್ತಮ ಹೂಡಿಕೆ ಆಯ್ಕೆ. ಹಿರಿಯ ನಾಗರಿಕರ ಉಳಿತಾಯ ಯೋಜನೆ 60 ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ವ್ಯಕ್ತಿಗಳಿಗೆ ವರ್ಷಕ್ಕೆ 8.2% ಆಕರ್ಷಕ ಬಡ್ಡಿದರವನ್ನು ನೀಡುತ್ತದೆ.
ಇದಲ್ಲದೆ ಇದು ತ್ರೈಮಾಸಿಕ ಬಡ್ಡಿ ಪಾವತಿಗಳನ್ನು ಒದಗಿಸುತ್ತದೆ. ಇದು ಅಗತ್ಯವಿರುವ ನಗದು ಒಳಹರಿವನ್ನು ಪೂರೈಸುವುದರಿಂದ ನಿವೃತ್ತರಿಗೆ ಪ್ರಯೋಜನಕಾರಿಯಾಗಿದೆ. ಇದು 5 ವರ್ಷಗಳ ಲಾಕ್-ಇನ್ ಅವಧಿಯನ್ನು ಹೊಂದಿದ್ದು 3 ವರ್ಷಗಳ ಐಚ್ಛಿಕ ವಿಸ್ತರಣೆಯನ್ನು ಹೊಂದಿದೆ. ತೆರಿಗೆ ಪ್ರಯೋಜನಗಳನ್ನು ಪಡೆಯಬಹುದು. ಪ್ರಧಾನಮಂತ್ರಿ ವಯವಂದನಾ ಯೋಜನೆ ಹಿರಿಯ ನಾಗರಿಕರಿಗೆ ಖಾತರಿ ಪಿಂಚಣಿ. 60 ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಹಿರಿಯ ನಾಗರಿಕರಿಗೆ ಮತ್ತೊಂದು ಅದ್ಭುತ ಪಿಂಚಣಿ ಯೋಜನೆಯನ್ನು LIC ನಡೆಸುತ್ತಿದೆ. ಇದನ್ನು ಪ್ರಧಾನಮಂತ್ರಿ ವಯವಂದನಾ ಯೋಜನೆ ಎಂದು ಕರೆಯಲಾಗುತ್ತದೆ. ಇದು ಮಾಸಿಕ, ತ್ರೈಮಾಸಿಕ ಅಥವಾ ವಾರ್ಷಿಕ ಪಿಂಚಣಿ ಪಾವತಿಗಳೊಂದಿಗೆ ವರ್ಷಕ್ಕೆ 7.4% ಖಾತರಿಪಡಿಸುತ್ತದೆ. ಕನಿಷ್ಠ ಹೂಡಿಕೆ ಮೊತ್ತ 15 ಲಕ್ಷ. ಇದು ನಿವೃತ್ತಿಯ ಸಮಯದಲ್ಲಿ ಸಮಂಜಸವಾದ ಆರ್ಥಿಕ ಬಫರ್ ಅನ್ನು ಖಚಿತಪಡಿಸುತ್ತದೆ. ಈ ಹೂಡಿಕೆಯು ಸಂಪೂರ್ಣವಾಗಿ ಅಪಾಯಮುಕ್ತವಾಗಿದೆ ಮತ್ತು ವಯಸ್ಸಾದವರಿಗೆ ಸ್ಥಿರತೆ ಮತ್ತು ಸ್ಥಿರ ಆದಾಯವನ್ನು ಒದಗಿಸುತ್ತದೆ. ಲಾಡ್ಲಿ ಲಕ್ಷ್ಮಿ ಯೋಜನೆ ಬಾಲಕಿಯರ ಶಿಕ್ಷಣ ಮತ್ತು ಮದುವೆಗೆ ಆರ್ಥಿಕ ನೆರವು. ಲಾಡ್ಲಿ ಲಕ್ಷ್ಮಿ ಯೋಜನೆ ಹೆಣ್ಣು ಮಕ್ಕಳ ಆರ್ಥಿಕ ಭದ್ರತೆಯನ್ನು ಉತ್ತೇಜಿಸಲು ಸರ್ಕಾರ ಪರಿಚಯಿಸಿದ ಯೋಜನೆಯಾಗಿದೆ. ಈ ಯೋಜನೆಯು ಮಧ್ಯಪ್ರದೇಶ ಮತ್ತು ಹರಿಯಾಣದಂತಹ ರಾಜ್ಯಗಳಲ್ಲಿ ಬಾಲಕಿಯರ ಶಿಕ್ಷಣ ಮತ್ತು ಮದುವೆಗೆ ಆರ್ಥಿಕವಾಗಿ ಬೆಂಬಲವನ್ನು ಒದಗಿಸುತ್ತದೆ. ಹುಡುಗಿಯರು ನಿಯತಕಾಲಿಕವಾಗಿ ಆರ್ಥಿಕ ಸಹಾಯವನ್ನು ಪಡೆಯುತ್ತಾರೆ. ಆದ್ದರಿಂದ ಸರ್ಕಾರವು ನೇರ ಕೊಡುಗೆಗಳನ್ನು ನೀಡುತ್ತದೆ. ಕುಟುಂಬಗಳು ತಮ್ಮ ಮಗಳಿಗಾಗಿ ದೀರ್ಘಕಾಲೀನ ಹಣಕಾಸು ಕಾರ್ಪಸ್ಗಳನ್ನು ನಿರ್ಮಿಸಲು ಅನುವು ಮಾಡಿಕೊಳ್ಳುತ್ತದೆ. ಪೋಸ್ಟ್ ಆಫೀಸ್ ಮಾಸಿಕ ಆದಾಯ ಯೋಜನೆ ಸುರಕ್ಷಿತ ಸ್ಥಿರ ಮಾಸಿಕ ರಿಟರ್ನ್ಸ್. ಸ್ಥಿರವಾದ ಮಾಸಿಕ ಆದಾಯವನ್ನು ಹುಡುಕುತ್ತಿರುವವರಿಗೆ ಪೋಸ್ಟ್ ಆಫೀಸ್ ಮಾಸಿಕ ಆದಾಯ ಯೋಜನೆ ಹೂಡಿಕೆಯ ಅತ್ಯಂತ ವಿಶ್ವಾಸಾರ್ಹ ಮೂಲಗಳಲ್ಲಿ ಒಂದಾಗಿದೆ. POMIS ಸುಮಾರು 7.4% ಬಡ್ಡಿ ಪಾವತಿಗಳನ್ನು ಖಾತರಿಪಡಿಸುತ್ತದೆ ಮತ್ತು ಮಾಸಿಕ ಆದಾಯವನ್ನು ನೀಡುತ್ತದೆ. ಈ ಯೋಜನೆಯು 5 ವರ್ಷಗಳ ಲಾಕ್-ಇನ್ ಅವಧಿಯೊಂದಿಗೆ ಬರುತ್ತದೆ. ಈ ಸಮಯದಲ್ಲಿ ಹೂಡಿಕೆದಾರರು ವೈಯಕ್ತಿಕವಾಗಿ 9 ಲಕ್ಷ ಅಥವಾ ಜಂಟಿಯಾಗಿ 15 ಲಕ್ಷ ಠೇವಣಿ ಮಾಡಬಹುದು. ನಿವೃತ್ತರಿಗೆ ಮತ್ತು ಸ್ಥಿರ ಅಪಾಯ ಮುಕ್ತ ಆದಾಯವನ್ನು ಬಯಸುವ ಯಾರಿಗಾದರೂ ಇದು ಅತ್ಯುತ್ತಮ ಆಯ್ಕೆಯಾಗಿದೆ. ಮಹಿಳಾ ಸಮ್ಮಾನ್ ಉಳಿತಾಯ ಪ್ರಮಾಣ ಪತ್ರ ಮಹಿಳೆಯರಿಗೆ ವಿಶೇಷ ಹೂಡಿಕೆ. ಮಹಿಳಾ ಸಮ್ಮಾನ್ ಉಳಿತಾಯ ಪ್ರಮಾಣ ಪತ್ರ ಮಹಿಳೆಯರನ್ನ ಆರ್ಥಿಕವಾಗಿ ಸಬಲೀಕರಣಗೊಳಿಸುವ ಗುರಿಯನ್ನು ಹೊಂದಿದೆ ಮತ್ತು ಇದು ಹೊಸ ಯೋಜನೆಯಾಗಿದೆ. ಇದು 2 ವರ್ಷಗಳ ಮೆಚ್ಯೂರಿಟಿ ಅವಧಿಯೊಂದಿಗೆ ಬರುತ್ತದೆ ಮತ್ತು ವರ್ಷಕ್ಕೆ 7.5% ಬಡ್ಡಿ ದರದೊಂದಿಗೆ ತುಲನಾತ್ಮಕವಾಗಿ ಹೆಚ್ಚಿನ ಆದಾಯವನ್ನು ನೀಡುತ್ತದೆ. ಹೀಗಾಗಿ ಇದು ಆಕರ್ಷಕ ಅಲ್ಪಾವಧಿಯ ಹೂಡಿಕೆಯ ಅವಕಾಶಗಳನ್ನು ಒದಗಿಸುತ್ತದೆ. ವಿವರಿಸಿದ ಯೋಜನೆಯು ಮಹಿಳೆಯರಿಗೆ ತಮ್ಮ ಸಂಪತ್ತನ್ನು ಹೆಚ್ಚಿಸಲು ಮತ್ತು ಭಾಗಶಃ ಹಿಂತೆಗೆದುಕೊಳ್ಳುವ ಮೂಲಕ ದ್ರವ್ಯತೆಯನ್ನು ಕಾಪಾಡಿಕೊಳ್ಳಲು ಅವಕಾಶ ನೀಡುವ ಮೂಲಕ ನಮ್ಯತೆಯನ್ನು ಸುಗಮಗೊಳಿಸುತ್ತದೆ.